ವಿಜಯಪುರ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ವ್ಯಾಪಾರ ಆಗುವುದು ಬಹಳ ದಿನದಿಂದ ಇದು 3-4 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೆವು. ಇವತ್ತು ನಮ್ಮ ಅಧ್ಯಕ್ಷರಾದ ರವೀಂದ್ರ ಬಿಜ್ಜರ್ಗಿ ಅವರು ಇದಕ್ಕೆ ಶತ ಪ್ರಯತ್ನ ಮಾಡಿದ್ದಾರೆ ಮತ್ತು ಹಾಗೂ ನಮ್ಮ ಜೋಡಿ ರೈತರು, ವ್ಯಾಪಾರಸ್ಥರು ಎಲ್ಲರೂ ನಮಗೆ ಕೋಆಪ್ರೇಷನ್ ಮಾಡಿದ್ರಿಂದ ಇವತ್ತು ಮಾರುಕಟ್ಟೆಗೆ 3,000ರಿಂದ 3,500 ಚೀಲ ಅವಕಾಗಿದೆ. ಮತ್ತು ಖರೀದಿದಾರರು ಎಲ್ಲ ಬಳ್ಳಾರಿ ಮತ್ತು ಈ ಕಡೆ ಇದ್ರದಿಂದೆಲ್ಲ ಹುಬ್ಬಳ್ಳಿ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಬರುವಂಥ ದಿನಗಳಲ್ಲಿ ಇದು ಮಾರ್ಕೆಟ್ ಒಂದು ದೊಡ್ಡ ಪ್ರಮಾಣ ಮಾರ್ಕೆಟ್ ಆಗತ್ತೆ ಅಂತ ನಮಗೆಲ್ಲ ವಿಶ್ವಾಸ ಅದ. ಮತ್ತು ಅಟ್ಟೆ ನಮ್ಮಲ್ಲಿ ಪ್ರಾಮಾಣಿಕತೆ ಇದೆ ಐತಿ ಇಲ್ಲಿ. ಯಾಕಂದರೆ ನಮ್ಮ ಮಾರ್ಕೆಟ್ನಲ್ಲಿ ಯಾವುದೇ ರೈತಿಗೆ ಇವತ್ತು ಕಾಟಾದ ಕೂಡ ಪೇಮೆಂಟ್ ಕೊಡ್ತೀವಿ, ಒಂದು ತಾಸಿನಲ್ಲಿ ನಡೆಸೋದಿಲ್ಲ. ಆ ಪರಿಸ್ಥಿತಿ ಹತ್ತಿನೂ ಇತ್ತು, ಅದೇ ರೀತಿ ಮೆಣಸಿನ್ಕಾಯಿನೂ ಮಾಡ್ತೀವಿ ಅಂತೇಳಿ ನಮ್ಗೆ ವಿಶ್ವಾಸ ಅದ. ಆದ್ದರಿಂದ ರೈತರೆಲ್ಲ ಬಾಂಧವರು ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತೀನಿ. ನನ್ನ ಹೆಸರು ಜಯಾನಂದ್ ತಾಳಿಕೋಟಿ, ವ್ಯಾಪಾರ ಸಂಘದ ಚೇರ್ಮನ್.
ಉತ್ಪನ್ನ ಮಾರುಕಟ್ಟೆಗೆ ಇವತ್ತಿನ ದಿನ ಸುದಿನ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಮ್ಮ ವಿಜಯಪುರ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಒಣ ಮೆಣಸಿನಕಾಯಿ ವ್ಯಾಪಾರವನ್ನ ವಹಿವಾಟನ್ನ ಚಾಲೂ ಮಾಡಿದ್ದೀವಿ. ಎಲ್ಲ ರೈತ ಬಾಂಧವರಲ್ಲಿ ವಿನಂತಿಸ್ತೀನಿ, ಈ ನಮ್ಮ ಜೊತೆ ಯಾವಾಗಲೂ ನಿಮ್ಮ ಸಹಾಯ ಸಹಕಾರ ಇರಲಿ. ನೀವು ಹೆಚ್ಚೆಚ್ಚು ನೀವು ಬೆಳೆದ ಒಣಮೆಣಸಿನಕಾಯಿಯನ್ನ ವಿಜಯಪುರ ಮಾರುಕಟ್ಟೆಗೆ ತಂದರೆ ನಿಮ್ಗೆ ಹೆಚ್ಚಿನ ರೀತಿಯ ಲಾಭ ಆಗ್ತೈತಿ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತೀನಿ. ನಮ್ಮಲ್ಲಿ ಸುಮಾರು ಬ್ಯಾಡಗಿ, ಹಾವೇರಿ, ರಾಣೆಬೆನ್ನೂರು, ಹುಬ್ಬಳ್ಳಿ ಎಲ್ಲ ಮಾರುಕಟ್ಟೆಯಿಂದ ಖರೀದಿದಾರರು ಬರ್ತಾ ಇದ್ದಾರೆ. ಎಲ್ಲ ರೈತರು ಹೆಚ್ಚಿನ ರೇಟ್ ಹಾಕಿ ನಿಮಗೆ ಒಂದು ಲಾಭಾಂಶವನ್ನು ನಮ್ಮ ಮಾರುಕಟ್ಟೆಯಿಂದ ನಿಮ್ಗೆ ಸಿಗ್ತೈತಿ ಅಂತ ನಾನು ರೈತ ಬಾಂಧವರಲ್ಲಿ ವಿನಂತಿಸ್ತೀನಿ. ನೀವೆಲ್ಲರೂ ನಮ್ಮ ಮಾರುಕಟ್ಟೆಗೆ ನೀವು ಮಾಲ್ ತೊಗೊಂಡು ಬರ್ರಿ, ನಿಮ್ಮ ಸಹಾಯ ಸಹಕಾರ ನಮ್ಮ ಜೊತೆ ಇರಲಿ ಹಾಗೂ ಹೆಚ್ಚಿನ ಧಾರಣೆಯಲ್ಲಿ ನಿಮ್ಮ ಮಾಲ್ ನಾವು ಮಾರಿ ಕೊಡ್ತೀವಿ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತೀನಿ.
ಭಾಳ ದಿವಸದಿಂದ
ನಮಗೆ ಬಹಳ ದಿವಸದಿಂದ ಕನಸಿದ್ದಾರೆ. ನಾವು ಸುಮಾರು 5-6 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ವಿ. ನಮ್ಮ ವಿಜಯಪುರ ಮಾರುಕಟ್ಟೆಗೆ ಒಣಮೆಣಸಿಕಾಯಿ ನಮ್ಮ ಸುತ್ತಮುತ್ತಲಿನ ಜನರೆಲ್ಲರೂ ಮೆಣಸಿಕಾಯಿ ಬೆಳೀತಾ ಇದ್ದಾರೆ. ಹೆಚ್ಚಿನ ಹೆಚ್ಚಿನ ಭಾಗದ ರೈತರಿಗೆ ನಾವು ಅನುಕೂಲ ಆಗಲಿ ಅಂತ ಹೇಳಿ ಇವತ್ತಿನ ದಿವಸದಿಂದ ನಮ್ಮಲ್ಲಿ ಒಣಮೆಣಸಿಕಾಯಿ ವ್ಯಾಪಾರ ಚಾಲೂ ಮಾಡಿದ್ದೀವಿ. ನಾವು ಇನ್ನು ಮುಂದೆ ಇವತ್ತು ಸುಮಾರು 3,000ರಿಂದ 3,500 ಚೀಲ ನಮ್ಮ ಬಿಜಾಪುರ ಮಾರುಕಟ್ಟೆಗೆ ಅವಕ್ಕಿದೆ. ಬರುವಂಥ ದಿನಗಳಲ್ಲಿ ಬ್ಯಾಡಗಿಗಿಂತ ಹೆಚ್ಚಿಗೆ ನಾವು ಅವಕ್ಕೆ ಆಗ್ತೈತಿ ನಮ್ಮ ಬಿಜಾಪುರ ಮಾರುಕಟ್ಟೆಯಲ್ಲಿ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೀವಿ.
ಎಷ್ಟು ಅಂದಾಜು ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಎಷ್ಟು?
ಸುಮಾರು ನಾವು ಈಗ ಇವತ್ತು 3,500 ಚೀಲ ಇತ್ತು. ಮುಂದೆ ನಾಳೆ ಶುಕ್ರವಾರ ನಮ್ಮಲ್ಲಿ ಮತ್ತೆ ಎರಡನೇ ಮಾರುಕಟ್ಟೆ ಶುಕ್ರವಾರ ದಿವಸ ಐತಿ. ಮಂಗಳವಾರ, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ನಮ್ಮಲ್ಲಿ ಮಾರುಕಟ್ಟೆ ಇರ್ತೈತಿ. ಈಗ 3,500 ಐತಿ. ಮುಂದೆ ನಾಳೆ ಶುಕ್ರವಾರ ಸುಮಾರು ಒಂದು 10,000 ಚೀಲ ಅವಕ್ಕೆ ಆಗ್ಬೋದು. ಬರುವಂಥ ದಿನಗಳಲ್ಲಿ ಪ್ರತಿ ದಿವಸ ನಮ್ಮ ವಿಜಯಪುರ ಮಾರುಕಟ್ಟೆಗೆ 1 ಲಕ್ಷ ಚೀಲ ಅವಕ್ಕೆ ಆಗ್ತೈತಿ ಅಂತ ನಾನು ಹೆಮ್ಮೆಯಿಂದ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಆನಂದ್ ಡಿಗ್ಗಾವಿ, ಡಿಗ್ಗಾವಿ ಟ್ರೇಡಿಂಗ್ ಕಂಪ್ನಿ ಮಾಲೀಕ.
ಇವತ್ತಿನ ಶುಭ ಮುಂಜಾನೆಯ ನಮ್ಮ ಒಣ ಮೆಣಸಿನಕಾಯಿ ಮಾರುಕಟ್ಟೆಯ ಇವತ್ತಿನ ಪ್ರಾರಂಭ ದಿನ ಬಹಳ ಸಂತೋಷದ ದಿನ ಅಂತ ನಾವು ಹೇಳ್ಬೋದು. ಯಾಕಂದರೆ ಮೊಟ್ಟ ಮೊದಲನೇ ದಿವಸ ನಮ್ಮ ಮಾರ್ಕೆಟಿಗೆ ಸುಮಾರು 3,000ರಿಂದ 3,500 ಚೀಲ ಒಣ ಮೆಣಸಿನಕಾಯಿ ಟೆಂಡರ್ ಮುಖಾಂತರ, ಈ ಟೆಂಡರ್ ಮುಖಾಂತರ ಪ್ರಾರಂಭವಾಗಿದೆ. ನಮಗೆ ಬಹಳ ಈ ಟೆಂಡರ್ ಮುಖಾಂತರ ಒಣ ಮೆಣಸಿನಕಾಯಿಯು ವಿಲೇವಾರು ವ್ಯಾಪಾರ ಶುರು ಮಾಡಿದ್ದ ಎಲ್ಲ ನಮ್ಮ ವ್ಯಾಪಾರಸ್ಥರ ಬಾಂಧವರಿಗೆ ಮೊಟ್ಟ ಮೊದಲಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಅದರಂತೆ ನಮ್ಮ ಸಮಸ್ತ ರೈತ ಬಾಂಧವರು ಕೂಡ, ಯಾಕಂದರೆ ನಮ್ಮ ವ್ಯಾಪಾರ ಏನೇ ಆಗಬೇಕಾದರೂ ರೈತರು ನಮ್ಮ ದೇಶದ ಬೆನ್ನೆಲುಬು. ಅವರು ರೈತರು ನಮ್ಮ ಮಾರ್ಕೆಟ್ ಒಂದು ವಿಶ್ವಾಸ ಇಟ್ಟು ಮೊದಲನೇ ದಿವಸನೇ 3,000 ಚೀಲ ಹೊಸ ಒಣ ಮೆಣಸಿನಕಾಯಿ ಮಾಲನ್ನು ತೆಗೆದುಕೊಂಡು ಬಂದಿದ್ದಾರೆ. ಅದರಂತೆ ಅದಕ್ಕೆ ತಕ್ಕಂತೆ ಖರೀದಿದಾರರು ಕೂಡ ನಮ್ಮ ಬಳ್ಳಾರಿ ಜಿಲ್ಲೆಯ ಖರೀದಿದಾರರು ಹಾಗೂ ವಿಜಯಪುರ ಜಿಲ್ಲೆ ಹಾಗೂ ಹುಬ್ಬಳ್ಳಿಯ ಒಬ್ಬರು ಖರೀದಿದಾರರು ಕೂಡ ಆಗಿ ಬಂದಿದ್ದಾರೆ.
ಬಿಜಾಪುರ.
ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಇದು ನಮ್ಮ ಆವಕ್ ಆಗುತ್ತೆ, ನಮ್ಮ ಮಾರ್ಕೆಟ್ ಇನ್ನೂ ಹೆಚ್ಚು ಹೆಚ್ಚು ವೃದ್ಧಿ ಆಗುತ್ತದೆ ಅಂತ ನಾನು ಭಗವಂತನಲ್ಲಿ ನಾನು ನಂಬಿಕೆಯನ್ನಿಟ್ಟಿದ್ದೇನೆ. ನಮ್ಮ ಗ್ರಾಮ ದೇವರು ಸಿದ್ದರಾಮೇಶ್ವರರು ಹಾಗೂ ನಮ್ಮ ಮಾರ್ಕೆಟ್ ದೇವರು ನೀಲಕಂಠೇಶ್ವರ ದೇವರಿಗೆ ನಾನು ಪೂಜ್ಯವಾಗಿ ನಮಸ್ಕರಿಸಿ ನಮ್ಮ ಮಾರ್ಕೆಟ್ಗೆ ಯಶಸ್ಸು ಆಗಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಚೆನ್ನಾಗಿದೆ, ಯಾಕಂದರೆ ಮೊದಲನೇ ದಿವಸ 3-3.5 ಸಾವಿರ ಚೀಲ ಬರುತ್ತಂತ ನಮ್ಗೆ ನಂಬಿಕೆ ಇದ್ದಿದ್ದಿಲ್ಲ. ಯಾಕಂದರೆ ಇನ್ನೂ ಹೊಸ ಮಾರ್ಕೆಟು ನಮಗೆ ಭಾಳ ಇದು ಮಾಡ್ತಾಯಿದ್ರು, ಅಲ್ಲಿ ಇಲ್ಲಿ ಎಲ್ಲ ಕಡೆ ಮಾರ್ಕೆಟ್ ಇದೆ, ನಿಮ್ಮಲ್ಲಿ ಹೆಂಗೆ ಒಮ್ಮೆ ಆಗೋಕ್ಕಾಗುತ್ತೆ ಹಂಗೆ ಹಿಂಗಂತೆ. ಆದರೂ ಕೂಡ ನಮ್ಮ ಮಾರ್ಕೆಟಿನ ಮೇಲೆ ಎಲ್ಲರೂ ವಿಶ್ವಾಸ ಇಟ್ಟು ನಮ್ಮ ಎಲ್ಲ ರೈತ ಬಾಂಧವರು ಮಾಲನ್ನು ತರಿಸಿದ್ದ ಬಂದಿದೆ. ನಮ್ಮ ವ್ಯಾಪಾರಸ್ಥರು ಹಗಲಿರುಳು ಪ್ರಯತ್ನ ಮಾಡಿ ತಮ್ಮ ರೈತರಿಗೆ ಮನವರಿಕೆ ಮಾಡಿಕೊಟ್ಟು ಮಾಲನ್ನು ತರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನನ್ನ ಹೆಸರು ರವೀಂದ್ರ ಬಿಜ್ಜರಗಿ, ಅಧ್ಯಕ್ಷರು ಮರ್ಚೆಂಟ್ ಅಸೋಸಿಯೇಷನ್.
ಸರ್, ಯಾವ್ಯಾವ ಸ್ಥಳದಲ್ಲಿ ಇದು ಮಾಡ್ತಾ ಇದ್ದಾರೆ ಅವ್ರು? ಸ್ವಲ್ಪ ಸ್ಥಳ ಹೇಳ್ರಲ್ಲ.
ಏನು ಈಗ ನಮ್ಮಲ್ಲಿ ಸುಮಾರು ಒಂದು ಇವತ್ತಿಗೆ ಒಂದು 12-13 ಅಂಗಡಿಗಳಿಗೆ ಸುಮಾರು 13 ಅಲ್ಲ ಸಾರಿ ಒಂದು 20 ಅಂಗಡಿಗಳಿಗೆ ಮಾಲು ಬಂದಿದೆ.
ಇವು ಅಂಗಡಿ ಹೆಸರು ಹೇಳಿ. ಶಿವಲಿಂಗೇಶ್ವರ,
ಯಾವ್ಯಾವ ಅಂಗಡಿಗಳ ನಿಮಗೆ ಹೇಳಬೇಕಂದ್ರೆ ಶಿವಲಿಂಗೇಶ್ವರ ಟ್ರೇಡರ್ಸ್, ಜೋಗೂರ್ ಕತ್ತಿ ಹಾಗೂ ಡಿಗ್ಗಾಂ ಪಾಟೀಲ್ ಆ್ಯಂಡ್ ಕಂಪ್ನಿ ಹಾಗೂ ರೋಣಕ್ ಟ್ರೇಡರ್ಸ್, ಕೊಟಗಿ ಹಾಗೂ ಎಂ ತಾಳಿಕೋಟಿ ಹಾಗೂ MB Bagli ಹಾಗೂ ಅದರಂತೆ Guddodigi, Jangam Shetty, Sajjan trading company, Pranav Vaishnavi traders ಮತ್ತು ಇನ್ನೂ ಅನೇಕ ಅಂಗಡಿಗಳಿಗೆ ಮಾಲು ಬಂದಿದೆ.
ಶಿವಲಿಂಗೇಶ್ವರ, ಕೊಟಗಿ, ಕೊಟಗಿ, ಗುಡ್ಡೋಡಿಗಿ, Pranav,
ಮೊದಲೇ ದಿವಸ ಯಾಕಂದರೆ ಇದು ನಮ್ಮ ಮಾರ್ಕೆಟಿಗೆ ಒಂದು ಹೊಸ ಪ್ರಾಡಕ್ಟ್ ಅಂತ ಹೇಳ್ಬೋದು. ಅಂದರೆ ಹೊಸದಾಗಿ ಬರುವಂಥ ಮಾಲು, ಹೊಸ ವ್ಯಾಪಾರ.
ಹೊಸ ವ್ಯಾಪಾರ,
ಆದರೂ ಕೂಡ ರೈತರು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಮತ್ತು ನಮ್ಮ ನೆರೆಹೊರೆಯಿಂದನೇ ಎಲ್ಲ ಮೆಣಸಿನಕಾಯಿ ಹೊರ ಜಿಲ್ಲೆಯಾದಂಥ ಹಾವೇರಿ ಜಿಲ್ಲೆಯ ಬ್ಯಾಡಗಿ ಹೋಗ್ತಾ ಇತ್ತು. ನಮ್ಮ ಸಮೀಪದಲ್ಲಿರುವಂಥ ಸುಮಾರು ದೇವರಹಿಪ್ಪರಗಿ ಹಾಗೂ ಮೋರಟಗಿ, ಜೋರಟಗಿ, ಮಂದೇವಾಲು ಹಾಗೂ ಕೆಂಬಾವಿ ಹಾಗೂ ಅದರಂತೆ ಇಂಡಿ ತಾಲೂಕು, ಸಾಲೋಟಗಿ, ಹುಣಸಗಿ ಎಲ್ಲ ಕಡೆಯಿಂದ ನಮ್ಮ ಸನಿ ಸನಿ ಇವನ್ ಶಾಪೂರ್ ತಾಲೂಕು, ಯಾದಗಿರಿ ಶಾಪೂರ್ ತಾಲೂಕು ಎಲ್ಲ ಕಡೆಯಿಂದ ಕೂಡ ನಮ್ಮ ಮಾಲ್ ಬಂದಿದೆ. ಇನ್ನು ಇವತ್ತಿನ ಮಾರ್ಕೆಟ್ ನಮ್ಮಲ್ಲಿ ಸುಮಾರು ಈಗ 1:30ಗೆ ನಾವು ಹೊಡಿತೀವಿ. 1:30 ಹೊಡೆದ ಮೇಲೆ ಮತ್ತೆ ಏನು ರೇಟ್ ಬರುತ್ತೆ, ಆ ರೇಟ್ ಮೇಲೆ ಮತ್ತೆ ನಮ್ಮ ರೈತ ಬಾಂಧವರು ನಾಳೆ ಶುಕ್ರವಾರ ದಿವಸ ಮತ್ತೆ ಎರಡನೇ ನಮ್ಮ ಟೆಂಡರ್ ಇದೆ. ಎರಡನೇ ದಿವಸ ಶುಕ್ರವಾರ ದಿವಸ ಸುಮಾರು 4,000ರಿಂದ 5,000 ಚೀಲ ಅವಕ್ಕೆ ಆಗ್ಬೋದು ಅಂತ ಒಂದು ಆಸೆ ಇದೆ. ಕೆಲವೊಂದು ದಲಾಲಿ ಅಂಗಡಿಗಳಲ್ಲಿ ನಮ್ಮ ರೈತರು ಕೂಡ ಏನು ಅಂದಿದ್ದಾರೆ, ಮೊದಲು ನಿಮ್ಮದು ಮಾರ್ಕೆಟ್ ಶುರು ಆಗಲಿ, ನಿಮ್ಮ ರೇಟ್ ಏನು ಬರ್ತವೆ ನಾವು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಮಾಲ್ ತೆಗೆದುಕೊಂಡು ಬರ್ತೀವಿ ಅಂತ ಅವರು ಕೂಡ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೋಡಿದರೆ ಮುಂದಿನ ದಿವಸ ನಮ್ಮ ಮಾರ್ಕೆಟು ಇನ್ನೂ ಹೆಚ್ಚು ಹೆಚ್ಚು ಮಾಲ್ ಬರ್ಬೋದು ಅನ್ನೋಂಥ ಒಂದು ಆಸೆ ನಮ್ಮ ಒಂದು ಮಾರ್ಕೆಟಿನ ಮೇಲಿದೆ, ನಮ್ಮ ವ್ಯಾಪಾರಸ್ಥರ ಮೇಲೆ ಇದೆ. ನಮ್ಮ ರೈತ ಬಾಂಧವರು ನಮ್ಮ ವಿಶ್ವಾಸಕ್ಕೆ ನಾವು ಯಾವುದೇ ದ್ರೋಹ ಮಾಡೋದಿಲ್ಲ. ಯಾಕಂದರೆ ಈಗಾಗಲೇ ನಾವು ಹತ್ತಿಯನ್ನು ಕರ್ನಾಟಕ ರಾಜ್ಯದಲ್ಲೇ ಒಂದು ಯಶಸ್ವಿ ಮಾರ್ಕೆಟಾಗಿ ಹೊರಹೊಮ್ಮಿದೆ. ಅದರಂತೆ ಮೆಣಸಿನಕಾಯಿ ಕೂಡ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಜಿಲ್ಲೆಗಳ ಜೊತೆ ನಾವು ಒಂದು ಸ್ಪರ್ಧನೆ ಮಾಡುವಂಥ ಒಂದು ದಿವಸಗಳು ಬಂದರೆ ಅದೇನು ಅತಿಶಯೋಕ್ತಿ ಅಲ್ಲ ಅಂತ ನಾನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.